ಸ್ವತಂತ್ರ ಸಂಭ್ರಮದ ಸಂದರ್ಭದಲ್ಲಿ ಭೌಗೋಳಿಕ ಸ್ವರೂಪಗಳ ಆಚೆಗೆ ನಾನು ನನ್ನ ಭಾರತವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆ. ಈ ಪ್ರೀತಿಗೆ ನಿಮ್ಮ ಸಹಮತವಿದ್ದರೆ ತಪ್ಪದೇ ಪ್ರತಿಕ್ರಿಯಿಸಿ. ನಮ್ಮನ್ನು ನಾವು ಯಾರೆಂದು ತಿಳಿದಿದ್ದೇವೋ ಅದರ ಅಸ್ತಿತ್ವವೇ ಭಾರತ. ಪರಂಪರೆಯ ಮೊದಲ ಪುಟವೇ ಭಾರತ. ಹಲವು ಮೊದಲುಗಳ ಮೊದಲು ನನ್ನ ಭಾರತ. ತ್ರಿವರ್ಣ ಪತಾಕೆಯ ಪ್ರತಿ ಬಣ್ಣದ ಅರ್ಥ ಸ್ವರೂಪವೇ ನಮ್ಮ ಭಾರತ. ಅಗಣಿತ ಯುಗಾಂತರಗಳ ಪ್ರತಿ ಪ್ರಥಮವು ನಮ್ಮ ಭಾರತ. ಜಗತ್ತು ಆಕ್ರಮಣದ ದಾರಿಯಲ್ಲಿದ್ದಾಗ ಜ್ಞಾನದ ಧಾರೆಯಾಗಿ ಹರಿದವಳೇ ತಾಯಿ ಭಾರತ. ಜಗದೀಶ್ವರನಾದ ಪರಮೇಶ್ವರನ ಉಡಿಯು ನನ್ನ ಭಾರತ. ಸೃಷ್ಟಿ ಸ್ಥಿತಿ ಲಯಕರ್ತರಾದ ತ್ರಿಮೂರ್ತಿಗಳು ಪವಡಿಸುವ ಮಡಿಲು ನನ್ನ ಭಾರತ. ದೇವಭಾಷೆಯ ಉಸಿರು ಭಾರತ, ತತ್ವಜ್ಞಾನದ ಬಸಿರು ಭಾರತ. ಯುಗ ಯುಗಗಳ ಕೂಸಿಗೆ ತೊಟ್ಟಿಲು ಕಟ್ಟಿ ತೂಗಿ ಹಾಡಿದ ಮೊದಲ ಹಾಡೇ ನನ್ನ ಭಾರತ. ಭಗವದ್ಲೀಲೆಗಳ ಅಂಗಳವು ಭಾರತ. ವಿಭೂತಿ ಪುರುಷರ ಅವತಾರಗಳಿಗೆ ಮಂಗಳವು ನನ್ನ ಭಾರತ. ಭಾವರಾಗ ತಾಳ ಸಮ್ಮಿಲನದ ಗರ್ಭವು ನನ್ನ ಭಾರತ. ಹೊಳೆಯೊಂದು ಕಡಲನ್ನು ಸೇರ ಹೊರಟಂತೆ ಮಾನವ ತನ್ನ ಅಹಂಕಾರ ಮಮಕಾರಗಳ ಹರಿದು ನಿರಾಕಾರವಾಗ ಬಯಸಿ ಬರುವ ಪುಣ್ಯದ ಮಣ್ಣೇ ನಮ್ಮ ಭಾರತ. ಪದಪುಂಜಗಳ ಪೊಣಿಸಿ ಬಣ್ಣಿಸಿದ ಭಾರತ ಬಲು ಚಂದವೆನಿಸಿದರು ಪ್ರಸ್ತುತ ಯುವ ಜಗತ್ತಿಗೆ ಇಂಥ ಮಾತುಗಳು ಅಪಥ್ಯವೆನಿಸಿ ಭಾವುಕ ಮನಸ್ಸಿನ ಭ್ರಮೆ ಅನ್ನಿಸಬಹುದೇನೋ. ಆಧುನಿಕತೆಯ ಅಮಲಲ್ಲಿ ಸ್ವಾತಂತ್ರ್ಯದ ಅರ್ಥವನ್ನ ಸ್ವಚ್ಛಂದದ ಬದಲಾಗಿ ಸ್ವೇಚ್ಛೆಯಾಗಿಸಿ ಮನಸ್ಸೋ ಇಚ್ಛೆಯಲ್ಲಿ ಹುಚ್ಚರಾಗಿ ಕುಣಿಯುವ ಕುನ್ನಿಗಳ ಕಣ್ಣಿಗೆ ಸತ್ಯ ಭ್ರಮೆಯಾಗಿ ಕಾಣಿಸಿದರೆ ಅದು ಅವರ ಮೂರ್ಖತನವಷ್ಟೇ. ಕಾರಣ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಎನ್ನುವ ಹಾಗೆ ಭಾರತ ಎಂಬುದೇ ಒಂದು ಅರಿವು. ಅದರ ಆಳಕ್ಕೆ ಇಳಿಯದೆ ಆ ತಿಳಿವಳಿಕೆಯ ಗಳಿಕೆ ಅಸಾಧ್ಯ. ಭಾರತವನ್ನು ಭಾರತೀಯರು ಸಂಭ್ರಮಿಸುವ ಈ ದಿನದಲ್ಲಿ ಭಾರತದ ವಿಶೇಷತೆಯನ್ನು ನಾನು ಹೀಗೆ ಪ್ರಸ್ತುತಪಡಿಸುತ್ತೇನೆ. ಭುವನಭೂಷಣವೇ ನನ್ನ ಭಾರತ, ಸಮೃದ್ಧಿಯ ಸ್ಮಾರಕವೇ ನನ್ನ ಭಾರತ. ಹಸಿರ ಬಸಿರಲ್ಲಿ ಕೋಟಿ ಕೋಟಿ ಜೀವರಾಶಿಗಳ ಉಸಿರಾಗಿ ಎಂದೂ ವಿರಮಿಸದ ವೈಭವದ ಪತಾಕಿಯೇ ನನ್ನ ತಾಯಿ ಭಾರತ. ಲೆಕ್ಕವಿಲ್ಲದಷ್ಟು ಹೊರಗಿನ ಆಕ್ರಮಣಗಳಾದಾಗಲೂ, ಪರತಂತ್ರದ ಸಂಕೋಲೆಗಳು ಬಂಧಿಸಿದ್ದಾಗಲೂ ತಾಯಿ ಭಾರತಿ ಎದೆಗುಂದಿರಲಿಲ್ಲ. ಆದರೆ ಸ್ವತಂತ್ರ ಭಾರತದಲ್ಲಿ ಭಾರತಕ್ಕೆ ಹಗೆಯಾಗಿ ನಿಂತ, ಗತದ ಭೂತದಲ್ಲಿಯೇ ಮೈಮರೆತ ಪ್ರಸ್ತುತ ಯುವ ಭಾರತವು ನಿಜವಾದ ಪ್ರೀತಿ ಅಭಿಮಾನಗಳ ಸ್ಪರ್ಶಕ್ಕೆ ಒಳಗಾಗದಿರುವುದು ತಾಯಿ ಭಾರತೀಯ ದುರ್ದೈವವೇ ಸರಿ. ಅಂಧಕಾರದ ಹಾಹಾಕಾರದಲ್ಲಿ ರಾಷ್ಟ್ರ ಕವಿದು ಹೋಗುವಂತೆ ಮಾಡಿದ, ತಿಂದುಂಡು ಮೈತುಂಬ ಖಂಡ ಹೆಚ್ಚಿಸಿಕೊಂಡು ಕಂಡವರ ಮನೆ ಮುರಿಯುವ ಅಲ್ಕಪಡಾರ ದೇಶಭ್ರಷ್ಟ ಷಂಡರೆ ತುಂಬಿರುವ ಹೊತ್ತಲ್ಲಿ ಭಾರತದ ಗತವೈಭವವು ಮರುಕಳಿಸುವುದಾದರೂ ಹೇಗೆ?
ಇನ್ನೊಂದು ಕಡೆ ನಮ್ಮ ದೇಶ ಇವತ್ತು ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳಿಗೆ ಹಿಂದೆ ಗಾಂಧೀಜಿ ಮಾಡಿರುವ ಎಡವಟ್ಟುಗಳೇ ಕಾರಣ ಎಂಬುದು ವಾಟ್ಸಪ್ ಸ್ಟೇಟಸ್ ಯೂನಿವರ್ಸಿಟಿ ಪದವೀಧರರ ವಾದ. ಆದರೆ ತಪ್ಪು ಒಪ್ಪುಗಳ ಲೆಕ್ಕ ಚುಕ್ತ ಮಾಡಲಿಕ್ಕೆ ಮಿಂಚಿ ಹೋದ ಕಾಲವೆಲ್ಲಿ ಉಳಿದಿಲ್ಲ. ಭೂತದ ನೆರಳು ನಮಗೆಂದು ಉರುಳಾಗಿದ್ರೆ ನಾವದನ್ನು ಅಳಿಸಿ ಮುನ್ನಡೆಯಬೇಕಿತ್ತು. ಅದು ಬಿಟ್ಟು ಪಲಾಯನವಾದದ ಹೇಡಿತನಕ್ಕೆ ಅದೇ ಹಳೆಯ ನೆರಳಿಗೆ ನಮ್ಮ ಕೊರಳೆಯಾಕೆ ಒಡ್ಡಬೇಕಿತ್ತು? ಗಾಂಧೀಜಿಯ ವಿಷಯ, ಈ ನೆಲದ ಕ್ರಾಂತಿವೀರರ ವಿಷಯದಲ್ಲಾದರೂ ಬೆಲೆ ಸಿಕ್ಕಿದೆಯಾ? ಯಾರಿಗಾಗಿ ಕ್ರಾಂತಿವೀರರು ಬದುಕನ್ನು ಬಲಿದಾನ ಮಾಡಿದ್ದರು? ಯಾರಿಗಾಗಿ ತಮ್ಮ ಸುಖ ಸಂತೋಷಗಳನ್ನು ಬದಿಗೊತ್ತಿದ್ದರು? ಯಾರಿಗಾಗಿ ಸರ್ವಸ್ವವನ್ನೇ ತ್ಯಾಗ ಮಾಡಿದ್ದರು? ಇಂದು ಆ ಆತ್ಮಗಳು ಯುವ ಭಾರತದ ಉದ್ದಟತನದ ಪರಮಾವಧಿಯನ್ನ ಹೇಗೆ ನೋಡಿ ಸಹಿಸಲು ಸಾಧ್ಯ? ಹರಿಸಿದ ರಕ್ತದ ಕಲೆ ಕೊಲೆಗೀಡಾಗಿರುವಾಗ ವ್ಯರ್ಥವಾಯಿತೇ ನಿಮ್ಮ ನಿಸ್ವಾರ್ಥದ ತ್ಯಾಗ? ಹೀಗೆಂದು ಗಹಗಹಿಸಿ ಹಂಗಿಸುತ್ತಿರುತ್ತವೆ ಸುಭಾಷ್, ಭಗತ್, ಉದಾಮ್, ಮದನ್ ಲಾಲ್ ಧಿಂಗ್ರರಂತಹ ಸಹಸ್ರ ಸ್ವತಂತ್ರ ಸಮರವೀರ ಕಲಿಗಳಿಂದ ಹತರಾದ ವೈರಿಗಳ ಪ್ರೇತಾತ್ಮಗಳು. ಲಂಚದ ಲುಚ್ಛಗಳೇ ಎಲ್ಲೆಲ್ಲೂ ನಿಂತಿರುವಾಗ ಅವರ ಬಲಿದಾನದಿಂದ ಬಂದ ಈ ನೆಲದ ಸ್ವಾತಂತ್ರ್ಯಕ್ಕೆಲ್ಲಿದೆ ಅರ್ಥ? ಅನ್ಯಾಯ ಅನಾಚಾರಗಳನ್ನು ಖಂಡಿಸಲಾಗದ ರಣಹೇಡಿಗಳಿಂದಲೇ ತಾನೇ ಸೌಭಾಗ್ಯಳಾಗಿದ್ದ ತಾಯಿ ಭಾರತಿ ನಿರ್ಭಾಗ್ಯಳಾಗಿ ನಿಂತಿರುವುದು. ಮತಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ಪ್ರಜೆಗಳಿಂದ ಸ್ವತಂತ್ರ ಹೋರಾಟಗಾರರ ತ್ಯಾಗಕ್ಕೆ ಅದೆಷ್ಟು ಅವಮಾನವಾಗುತ್ತಿಲ್ಲ. ಹಾಗಾದರೆ ಈ ಸ್ವಾತಂತ್ರ್ಯದ ಸಂಭ್ರಮಕ್ಕೆ ನಿಜವಾದ ಅರ್ಥ ಯಾವಾಗ? ಕಂದಾಚಾರಗಳ ಅಂಧಕಾರವನ್ನು ಕಳೆಯಲು ಸಿದ್ಧಾರ್ಥ ಬುದ್ಧನಾದದ್ದನ್ನು ಕಂಡಿದ್ದೇವೆ. ಹಲವು ಭೇದಗಳ ಅಳಿಸಿ ಸಮಸಮಾಜದ ಬೇಸಾಯ ಹೂಡಿದ ಬಸವಣ್ಣನನ್ನು ನೋಡಿದ್ದೇವೆ. ಅಧ್ಯಾತ್ಮ ಪ್ರಪಂಚದ ಧ್ರುವ ನಕ್ಷತ್ರ ಶಂಕರರು, ಜಗನ್ಮಾತೆಯನ್ನೇ ಸಾಕ್ಷಾತ್ಕರಿಸಿಕೊಂಡ ಪರಮಹಂಸರು, ಯುವ ಜಗತ್ತಿನ ಧೀಶಕ್ತಿ ಸ್ವಾಮಿ ವಿವೇಕಾನಂದ, ಅರವಿಂದ, ಗುರು ನಾರಾಯಣ, ನಮ್ಮೊಳಗೆ ನಡೆದಾಡಿದ ದೇವರು ಸಿದ್ದೇಶ್ವರರಂತ ಅತಿರಥ ಮಹಾರಥಿಗಳು ಈ ಪುಣ್ಯ ಮಣ್ಣಲ್ಲಿ ಬಂದೋದರು. ಬದಲಾಗದ ಭಾರತದಲ್ಲಿ ಏನನ್ನ ನಿರೀಕ್ಷಿಸಲು ಸಾಧ್ಯ? ನಮ್ಮ ಇತಿಹಾಸದ ಪುಟಗಳಲ್ಲಿರುವ ವೈಭವ ಭಾರತವನ್ನು ಮತ್ತೆ ನೋಡುವುದು ಅಸಾಧ್ಯವ? ಹೇಳುವುದನ್ನೆಲ್ಲ ಅವತಾರ ಪುರುಷರುಗಳು ಹೇಳಿ ಆಗಿದೆ. ಆದರೆ ಅದನ್ನು ಆಚರಿಸಲಾಗದ ನಿರ್ಲಜ್ಜ ಸೋಂಬೇರಿ ಮಕ್ಕಳಿಂದ ಏನನ್ನ ನಿರೀಕ್ಷಿಸಲು ಸಾಧ್ಯ? ಇರುವ 84 ಲಕ್ಷ ಜೀವರಾಶಿಗಳ ಸಂಪತ್ತನ್ನ ಕೇವಲ ಕೇವಲ ಮನುಷ್ಯ ತನ್ನ ದುರಾಸೆಗೆ ದುರ್ಬಳಕೆ ಮಾಡಿಕೊಂಡು ತನ್ನ ಅಂತ್ಯಕ್ಕೆ ತಾನೇ ಗುಂಡಿ ತೋಡಿಕೊಂಡಿದ್ದಾನೆ.
ದೇಶಪ್ರೇಮವೆಂಬುದು ಕೇವಲ ಮಾತುಗಳಲ್ಲಿದೆಯೇ ವಿನಃ ಆಚರಣೆಯಲ್ಲಿಲ್ಲ, ಬದುಕಲ್ಲಿಲ್ಲ. ವಿಜ್ಞಾನದ ಯುಗವೆನ್ನುತ್ತೇವೆ. ಅವೈಜ್ಞಾನಿಕವಾಗಿ ಗುಡ್ಡ ಬೆಟ್ಟಗಳ ಕಡಿದು ಅಲ್ಲೇ ಮನೆ ಕಟ್ಟುತ್ತಾ ಕೆರೆಗಳಿದ್ದ ನೆಲದಲ್ಲಿ ಊರುಗಳ ನಿರ್ಮಿಸಿ ಮುಳುಗಿ ಹೋಗುತ್ತಿದ್ದೇವೆ. ವಿಶ್ವಗುರು ಭಾರತ ಎನ್ನುತ್ತೇವೆ. ಮೌಢ್ಯ ಕಂದಾಚಾರಗಳ ಸುಳಿಯಲ್ಲಿ ಮುಳುಗಿ ಹೋಗಿದ್ದೇವೆ. ಆಧುನಿಕತೆಯ ಅಮಲಲ್ಲಿ ಹಸಿರ ಬಸಿರನ್ನೇ ಬಗೆದು ನಾಳೆಗಳಲ್ಲಿ ನಮ್ಮ ಭವಿಷ್ಯದ ಕಂದಮ್ಮಗಳಿಗೆ ಉಸಿರೇ ಇಲ್ಲದಂತೆ ಮಾಡಿ ಆಗಿದೆ. ಅನ್ನ ಬೆಳೆಯುವ ನೆಲದಲ್ಲಿ ಹೊಗೆ ಉಗುಳುವ ಮೂರ್ಖತನಕ್ಕೆ ಅಭಿವೃದ್ಧಿಯ ಹೆಸರು ಕೊಟ್ಟಿದ್ದೇವೆ. ಸ್ವೇಚ್ಛೆಯ ಬದುಕೇ ಇಂದಿನ ಯುವ ಪೀಳಿಗೆಯ ಇಚ್ಛೆಯಾಗಿರುವಾಗ ದೇಶ ಪ್ರೇಮದ ಕಿಚ್ಚನ್ನ ಹೊತ್ತಿಸುವುದಾದರೂ ಹೇಗೆ? ಸರಿ, ಹಾಗಾದರೆ ಇದಕ್ಕೆಲ್ಲ ಪರಿಹಾರ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೈ ಹಿಂದ್.